ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ವರದಿ. ಉತ್ತೀರ್ಣ ಅಂಕ ಇಳಿಸಿರುವುದು ವಿದ್ಯಾರ್ಥಿಗಳ ಪಾಲಿಗೆ ವರ. ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಸವರಾಜ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಪೂಜಾರಿಯವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸರ್ಕಾರವು ಶೈಕ್ಷಣಿಕ ರಂಗದಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಹಳೆಯ ನ್ಯೂನತೆಗಳನ್ನು ಸರಿಪಡಿಸಿರುವುದು ಉನ್ನತ ಶಿಕ್ಷಣ ಪಡೆಯುವ ಕನಸು ಕಾಣುವ ವಿದ್ಯಾರ್ಥಿಗಳ ಪಾಲಿಗೆ ವರವಾಗಿದೆ ಎಂದು ಹೇಳಿದರು. ಉಪಾಧ್ಯಕ್ಷ ಪ್ರಾಣೇಶ್ ಜೋಶಿಯವರು ಮಾತನಾಡಿ, ಕರ್ನಾಟಕ ರಾಜ್ಯ ಪಠ್ಯಕ್ರಮದ ವಿದ್ಯಾರ್ಥಿಗಳಿಗೆ ಆಗುತ್ತಿದ್ದ ಶೈಕ್ಷಣಿಕ ಅನ್ಯಾಯ ಮತ್ತು ತಾರತಮ್ಯತೆಗಳನ್ನು ಸರಿಪಡಿಸಲು ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಇದರಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಿಂದ ವಂಚಿತರಾಗುವುದನ್ನು ತಪ್ಪಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಲಕ್ಷ್ಮೀಕಾಂತ್ ಮಾನೆ, ಶ್ರೀಶೈಲ್ ಪಾರ್ಗೊಂಡ, ಅಶೋಕ್ ಚಳ್ಳಗಿ, ಎನ್ಎಸ್ ರೇವಡಿ, ರಿಯಾಜ್ ಗೊಳಸಂಗಿ, ನಾನಾಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ಆಸಂಗಿ ಹಾಗೂ ಮಲ್ಲಿಕಾರ್ಜುನ ರುದ್ರಗಣಿ ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಎಂಬಿ ಮನಗೋಳಿ.
ಸಿಯಲ್ಲಿ ಮಕ್ಕಳು ಪಾಸ್ ಆದರು ಅಂತಂದ್ರೆ ಅವರು ಒಂಥರ ಮ್ಯಾಚೂರ್ಡ್ ಆಗಿರ್ತಾರೆ. PUCಗೆ ಹೋದಾಗ ಮುಂದೆ ಬದಲಾವಣೆ ಆಗ್ತಾರೆ. ಇದು ಕಡಿಮೆ ಆಗ್ತದೆ. ಫೇಲ್ ಅನ್ನೋ ರಾಜ್ಯದಲ್ಲಿ 22,000ರಷ್ಟು ನಮ್ಮ ಫೇಲ್ಸ್ ಇದ್ದೋಯ್ತು. ಇಡೀ ದೇಶದೊಳಗೆ ನಮ್ಮ ಕರ್ನಾಟಕ ರಾಜ್ಯ ಫೇಲ್ ಆಗೋದ್ರೊಳಗೆ ಹೆಚ್ಚಿದೆ. 6ರಿಂದ 7 ಲಕ್ಷ ಮಕ್ಕಳು ಫೇಲ್ ಆಗ್ತಾರೆ. ಅವರು ಈ ಶಿಕ್ಷಣದಿಂದ ವಂಚಿತರಾಗ್ತಾರೆ, ಹೈಯರ್ ಎಜುಕೇಷನ್ನಿಂದ ವಂಚಿತರಾಗ್ತಾರೆ. ಅದಕ್ಕೆ ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋ ಸಲುವಾಗಿ ನಮ್ಮ ರಾಜ್ಯ ಸಂಘಟನೆ ಇದಕ್ಕೆ 6 ತಿಂಗಳುಗಟ್ಟಲೆ ಮನವಿ ಸಲ್ಲಿಸಿದಾಗ ಸರ್ಕಾರ ಈಗ ಅದಕ್ಕೊಂದು ಆದೇಶ ಮಾಡಿ ರಾಜ್ಯ ಮತ್ತು CBSE, ICSE ಎಲ್ಲ ಮಕ್ಕಳಿಗೆ ಇಕ್ವಿವೆಲೆಂಟ್ ಆಗುವಂತೆ 33 ಅಂಕಗಳನ್ನು ತೊಗೊಂಡ್ರೆ ಪಾಸ್ ಆಗಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಶಿಕ್ಷಣ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಕಾರ್ಯದರ್ಶಿಗಳಿಗೆ, ಆಯುಕ್ತರಿಗೆ ಎಲ್ಲರಿಗೂ ನಮ್ಮ ಸಂಘಟನೆಯ ಪರವಾಗಿ ವಿಜಯಪುರ ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಯುನೈಟೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ನಂದಿ ಸರ್ ಅವರು ಸಾಕಷ್ಟು ವಿಷಯಗಳನ್ನು ಮಂಡಿಸಿದ್ದಾಗಿದೆ. ಇಲ್ಲಿ ನಮ್ಮ ರಾಜ್ಯದ ಒಟ್ಟಾರೆ ಬಡ ಮಕ್ಕಳು, ಶ್ರೀಮಂತ ಮಕ್ಕಳು ಅನ್ನುವಂಥದ್ದೇನಿಲ್ಲ. ಒಟ್ಟಾರೆ ನಾಡಿನ ಎಲ್ಲ ಮಕ್ಕಳ ಉನ್ನತಕ್ಕಾಗಿ ಶಿಕ್ಷಣ ಒಂದು ಒಳ್ಳೆ ಮಟ್ಟದಲ್ಲಿ ಸರಿಸಮಾನತೆಯನ್ನು ಹೊಂದುವಗೋಸ್ಕರವಾಗಿ ನಾವು ವಿಜಯಪುರ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ವತಿಯಿಂದ ಈಗ ಸಾಕಷ್ಟು ಸರ್ಕಾರ ಅದರ ಬಗ್ಗೆ ವಿಚಾರಗಳನ್ನು ಮಾಡಿ ಸರ್ಕಾರ ನಮಗೆ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸಿಕೊಟ್ಟಿದೆ. ಆ ದೃಷ್ಟಿಯಲ್ಲಿ ಸಾಕಷ್ಟು ಜನ ಅದಕ್ಕೆ ವಿರೋಧಿಗಳು ಮಾಡ್ತಾ ಇದ್ದರೂ ಕೂಡ ಅದಕ್ಕೆ ನಾವು ಬೇಡ ಎನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಎಲ್ಲ ಇಡೀ ನಾಡಿನ ಮಕ್ಕಳ ಒಂದು ಒಳಿತಿಗಾಗಿ ಸಮಾನತೆ ದೃಷ್ಟಿಯಿಂದ ಮುಂದೆ ಅವರು SSLC fail ಆದಾಗ ಫೇಲು ಎನ್ನತಕ್ಕಂಥ ವಿಷಯ ಬಂದಾಗ ಮಕ್ಕಳು ಮಾನಸಿಕವಾಗಿ ಒತ್ತಡದಿಂದ ಒಳಗಾಗಿ ಮುಂದಿನ ಪರೀಕ್ಷೆಯನ್ನು ಬರೆದು ಡ್ರಾಪ್ಔಟ್ ಆಗುವಂಥ ಚಾನ್ಸಸ್ ಇದೆ. ಸುಮಾರು ನಾವೆಲ್ಲ ಅದರ ಗಣತಿಯನ್ನು ಮಾಡಿದಾಗ 7 ಲಕ್ಷ ಜನ ನಮ್ಮ ರಾಜ್ಯದಲ್ಲಿ ಹೆಚ್ಚು ಜನ SSLC ಆದ ನಂತರ ಡ್ರಾಪ್ಔಟ್ ಆಗುವಂಥ ಒಂದು ಇದು ಇದೆ. ಅದಕ್ಕಾಗಿ ಆ ಶಿಕ್ಷಣ ಆ ಮಕ್ಕಳಿಗೂ ದೊರಕಬೇಕು, ನಾನು ಪಾಸಾದೆ ಅನ್ನತಕ್ಕಂಥ ಒಂದು ಆತ್ಮವಿಶ್ವಾಸ ಆ ಮಕ್ಕಳಲ್ಲಿ ಬೆಳಿಬೇಕು. ಅದಕ್ಕಾಗಿ ನಾವು ಬಿಜಾಪುರ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ದೃಷ್ಟಿಯಲ್ಲಿ ಇವತ್ತಿನ ದಿನ ನಾವೆಲ್ಲ ಸಭೆಯನ್ನು ಸೇರಿ ಇದು ನಮಗೆ ಸಮಾನತೆಯನ್ನು ದೊರಕಿಸಿಕೊಡ್ಬೇಕು ಎನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ, ಈಗಾಗಲೇ ಸರ್ಕಾರ ಅದನ್ನು ಮಾಡಿದೆ. ನಾವೆಲ್ಲರೂ ಆ ಧನ್ಯತಾ ಮನೋಭಾವನೆಯಿಂದ ಆ ಮಾತನ್ನು ಹೇಳ್ತಾ ನಾನು ಉಪಾಧ್ಯಕ್ಷನಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅನುದಾನಕ್ಕೆ ಒಳಪಡಿಸಬೇಕು ಅಂತ ಕೇಳ್ತಾ ಇದ್ದೀವಿ 95ರ ನಂತರ ಶಾಲೆಗಳು. ಇನ್ನು ಎರಡನೇದಾಗಿ ಈ CBSE ಮತ್ತು ರಾಜ್ಯ ಪಠ್ಯಕ್ರಮದಲ್ಲಿ ತುಂಬ ವ್ಯತ್ಯಾಸ ಇತ್ತು. ಈ CBSE ಮಕ್ಕಳು ಏನು ಮಾಡ್ತಿದ್ರು, ಇಂಟರ್ನಲ್ ಮಾರ್ಕ್ಸು ಮತ್ತು ರಿಟರ್ನ್ ಕೂಡಿ 33 ಅಂಕಗಳನ್ನು ತೊಗೊಂಡ್ರೆ ಪಾಸ್ ಆಗ್ತಿದ್ರು. ಅದಕ್ಕೆ ಏನಾಗಿತ್ತು, ನಮ್ಮ ರಾಜ್ಯ ಪಠ್ಯಕ್ರಮ ವಿದ್ಯಾರ್ಥಿಗಳು 27 ತೊಗೊಂಡ್ರು ಫೇಲ್ ಆಗ್ತಿದ್ರು. ಈ CBSE ಏನಿತ್ತು ಕೇವಲ ಉಳ್ಳವರಿಗೆ ಅಷ್ಟೇ ಆಗಿತ್ತು. ಅದಕ್ಕೆ ರಾಜ್ಯ ಸರ್ಕಾರ ನಾವೆಲ್ಲ ರಾಜ್ಯ ಸಂಘಟನೆಯಿಂದ ಸುಮಾರು ಒಂದು 6 ತಿಂಗಳುಗಳಿಂದ ಇದನ್ನು ಬೇರೆ ಬೇರೆ ರಾಜ್ಯಗಳ ಜೊತೆ ಕಂಪೇರ್ ಮಾಡಿ ಇದನ್ನು 33ಕ್ಕೆ ಇಳಿಸ್ಬೇಕು. ಮತ್ತು ರಾಜ್ಯ ಪಠ್ಯಕ್ರಮ, ಈ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ, ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು, ಅನುದಾನ ರಹಿತ ಶಾಲೆಗಳು ಎಲ್ಲರಿಗೂ ಅನುಕೂಲ ಆಗುವಂಥ ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಡ ಮಕ್ಕಳಿಗೆ ಭಾಳಷ್ಟು ಜನ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು SSLC ಒಳಗೆ ನಾವು 20 ಅಂಕ ಆಂತರಿಕ ಹಾಕಿದ್ರು ಕೂಡ 13 28 ತೊಗೊಂಡೇ ಪಾಸ್ ಆಗಬೇಕಾಗಿತ್ತು. CBSE ಮತ್ತು ICSE ಕೇಂದ್ರೀಯ ವಿದ್ಯಾಲಯದ ಮಕ್ಕಳು ಕೇವಲ 7 ಮಾರ್ಕ್ಸ್ ತೊಗೊಂಡ್ರು ಅವ್ರು ಪಾಸ್ ಆಗ್ತದೆ. 13 ಅಂಕ ಎಂಟನಲ್ಲೂ 7 ಅಂಕ ಒಂದು ಥಿಯರಿ ತೊಗೊಂಡ್ರೆ ಪಾಸ್ ಆಗ್ತದೆ. ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ಮಕ್ಕಳು 28 ತೊಗೊಂಡ್ರು ಫೇಲ್ ಆಗ್ತದೆ ಮತ್ತು ಆಂತರಿಕ ಅಂಕ ಅದ್ರಾಗ ಕನ್ಸಿಡರ್ ಮಾಡ್ತಿರ್ಲಿಲ್ಲ ಅವರು. ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ, ಕ್ಯಾಂಪ್ ಸಂಘಟನೆ 6 ತಿಂಗಳಗಟ್ಟಲೆ ಎಲ್ಲ ಸರ್ವೆಗಳನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಆ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಮಂತ್ರಿಗಳು ಸ್ಪಂದಿಸಿ ಇದನ್ನು CBSE ಮತ್ತು ರಾಜ್ಯ ಪಠ್ಯಕ್ರಮ ಎಲ್ಲ ಸಿಲೆಬಸ್ಸಿಗೂ ಇಕ್ವಿವಲೆಂಟ್ ಆಗಿ ಸೇಮ್ ಆಗಿ ಆಂತರಿಕ ಮತ್ತು ಬಾಹ್ಯ ಅಂಕಗಳನ್ನು ಒಟ್ಟಾರೆ 33 ಅಂಕಗಳನ್ನು ತೆಗೆದುಕೊಂಡ್ರೆ ಪಾಸ್ ಆಗುವಂತೆ ಒಂದು ಹೊಸದಾಗಿ ಆದೇಶವನ್ನು ಮಾಡಿದ್ದಾರೆ. ಇದಕ್ಕೆ ಕೆಲವು ಸ್ವಯಂ ಘೋಷಿತ ಬುದ್ಧಿಜೀವಿಗಳಾದಂಥ ಈ ನಿರಂಜನ ಆರಾಧ್ಯ ಅನ್ನುವಂಥವ್ರು ಇದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಈ 33 ಮಾಡಿದ್ರೆ ನಿರಂಜನ ಆರಾಧ್ಯ ಇದಕ್ಕೆ ಏನಪ್ಪಾ ಅಂದ್ರೆ, ಅವರು ಕೇವಲ CBSE ಅಂದ್ರೆ ಉಳ್ಳವರ ಮಕ್ಕಳು, ಅಂದ್ರೆ ಶ್ರೀಮಂತರ ಮಕ್ಕಳು ಮಾತ್ರ ಪಾಸ್ ಆಗ್ತಿದ್ರು. ಇವ್ರೇನು ಅಪೋಸ್ ಮಾಡ್ಲಕತ್ತಾರಲ್ಲ, ಇವರೆಲ್ಲಾ ಮಕ್ಕಳು CBSE, ICSE ಶಾಲೆಗಳಿದ್ದಾರೆ. ಇನ್ನು ಬಡ ಮಕ್ಕಳು ಏನ್ ಮಾಡ್ತಾರೆ? ರಾಜ್ಯ ಪಠ್ಯಕ್ರಮದಲ್ಲಿದ್ದಾರೆ. ಅವ್ರಿಗೆ ಇದು ಅನ್ಯಾಯ ಆಗ್ತದೆ. ಈಗ ನಮ್ಮ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತ ರಾಜ್ಯ ಇದರಲ್ಲಿ ಬಹಳಷ್ಟು ಜನ SSLC fail ಆದ ಕೂಡಲೇ ಅವ್ರು ಏನು ಮಾಡ್ತಿದ್ರು? ನಿರುದ್ಯೋಗಿಗಳಾಗಿ ಅವರು ಬಾಲಾಪರಾಧಿಗಳಾಗ್ತಿದ್ರು. ಅವ್ರಿಗೆ ಬಾಲ್ಯ ವಿವಾಹ ಮಾಡ್ಲಿಕ್ಕಾಗ್ತಿತ್ತು ಮತ್ತು ಸಣ್ಣ ಮಕ್ಕಳೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು.